ರಾಜಕೀಯದಲ್ಲಿ ಸದ್ಯಕ್ಕೆ ಬದಲಾವಣೆ ಕಷ್ಟ ಬದಲಾವಣೆ ಆಗಲ್ಲ ಏನಿದ್ರೂ ರಾಜರ ಭಂಡಾರ ಅಂದರೆ ಬಡ್ಜೆಟ್ ನೀವು ಕರಿತಿರಲ್ಲ ಆ ಬಡ್ಜೆಟ್ ಆಗಬೇಕು ಯುಗಾದಿ ಅವರಿಗೆ ಬದಲಾವಣೆ ಆಗೋದು ಕಷ್ಟ ಹಾಲು ಮತದವರ ಕೈಗೆ ಸಮಾಜ ಬದ್ ಅಧಿಕಾರ ಬಂದರೆ ಬಿಡಿಸ್ಕೊಳ್ಳೋದು ಕಷ್ಟ ಯಾಕೆ ಅಂದರೆ ಅಕ್ಕಪಕ್ಕರು ಆಲಮಂತ ಸಮಾಜದ ಪ್ರಮುಖ ಮುಖ್ ಪ್ರಮುಖಲ್ಲೊಬ್ಬರು ವಿಜಯನ ಸಾಮ್ರಾಜ್ಯವನ್ನು ಕಟ್ಟಿದರು ಅವರು ಅಕ್ಕಮಕ್ಕರು ಆ ನಂತರ ಛತ್ರಪತಿ ಶಿವಾಜಿ ಆತ ಹಲಮನ ಸಮಾಜದವನು ಆಮೇಲೆ ಕಾಶಿ ವಿಶ್ವನಾಥ ದೇವರತಕ್ಕಂಥ ರಾಣಿ ಅಕ್ಕಮ ಹನುಮಂತ ಸಮಾಜದವನು ಅಲ್ಯಬಾವಿ ಹಾಗಾಗಿ ಆ ಒಂದು ಸಮಾಜ ಪ್ರಾಚೀನವಾದ ಸಮಾಜ ಅದು ಒಂಥರ ದೈವಗೊಳ್ಳತಕ್ಕಂಥ ಸಮಾಜ ಆ ಸಮಾಜದಲ್ಲಿ ಮೊಟ್ಟ ಮೊದಲನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಾಜ ಪರವಾಗಿ ಹಾಗಾಗಿ ಆ ಸಮಾಜ ಅಧಿಕಾರ ಸಿಕ್ಕಿದ್ರೆ ಇಳಿಸೋದು ಕಷ್ಟ ಅವರಾಗೆ ಬಿಟ್ಕೊಟ್ರೆ ಆಗ್ಬೋದು ಅವರು ಬಿಟ್ಟು ಕೂಡಲ್ಲ ಇಳಿಯೋದು ಇಲ್ಲ ಐದು ವರ್ಷ ಅವರೇ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಅವರು ಕಷ್ಟ ಯುಗಾದಿ ಕಾಲದ ಮೇಲೆ ಹೇಳ್ತೀನಿ ಅದನ್ನು

ಒಂದಿಬ್ರು ಮಹಾವ್ಯಕ್ತಿಗಳು ಸಾಯೋ ಲಕ್ಷಣ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ